ನಿಮಗೆ ಏನಂತ ಹೇಳಿ ಮೋಸ ಮಾಡಿದರೆ ಸರ್ ಆ್ಯಕ್ಚುಲಿ ನನಗೆ ಮಾಧವ್ ಕಿರಣ್ ಅನ್ನು ಮಾಧವ್ ಕಿರಣ್ ಅನ್ನೋರ ಹತ್ರ ಇಂದ ಪರಿಚಯ ಮಾಧವ್ ಕಿರಣ್ ಕಡೆಯಿಂದ ಕಡೆಯಿಂದ ಪರಿಚಯ ಬ ಬಟ್ ಹಂಗೆ ನಮಗೆ ಅದು ಸ್ನೇಹ ಚೆನ್ನಾಗಿ ಬೆಳೀತು ಆ್ಯಂಡ್ ಈ ಕುಮಾರಣ್ಣನ ಹತ್ರ ಮಾನ್ಯ ಮಾಜಿ ಮುಖ್ಯಮಂತ್ರಿ ಕುಮಾರಣ್ಣನ ಹತ್ರ ಟಿಕೆಟ್ ಕೊಡಿಸ್ತೀನಿ ಅನ್ನೋದು ಅನ್ನೋ ವಿಚಾರವಾಗಿ ನನ್ನ ಹತ್ರ ಅವರು ಈ ಸಲ ಸಪೋರ್ಟ್ ಬೇಕು ಆಮೇಲೆ ಬಿಗ್ ಬಾಸ್ಗೆ ಹೋಗೋಕ್ಕೆ ಶೋಗೆ ಇದು ತುಂಬ ಇಂಪಾರ್ಟೆಂಟ್ ಇದೆ ಈ ಟೈಮಲ್ಲಿ ಅಂದ್ಬಿಟ್ಟು ತುಂಬ ಸಪೋರ್ಟ್ ತೊಗೊಂಡ್ರು ಸಪೋರ್ಟು ಕೂಡ ಮಾಡಿದೆ ಬಟ್ ಯಾಕೆ ಈಗ ಇವಾಗ ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಆಮೇಲೆ ಮೋರ್ ಓವರ್ ಏನೂ ರಿಯಾಕ್ಟ್ ಮಾಡ್ತಾ ಇಲ್ಲ ಅದು ತುಂಬ ಬೇಜಾರಾಗಿದೆ ಸರ್ ಏನು ಟಿಕೆಟ್ ನಮ್ಮ ಕಾನ್ಸ್ಟೆನ್ಸಿ ಬಂದ್ಬಿಟ್ಟು ನಮ್ಮದು ಮಂಡ್ಯ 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 ಮಳವಳ್ಳಿ ಮಂಡ್ಯ ಮಂಡ್ಯ ಡಿಶ್ಟಿಕ್ ಮಳವಳ್ಳಿ ತಾಲೂಕು ಆಮೇಲೆ ತಳಗೋದಿ ಕಾನ್ಸ್ಟೆನ್ಸಿಲಿ ಬಟ್ ಅದು ನನಗೇನಂದ್ರೆ ನನಗೆ ಜಿಲ್ಲಾ ಪಂಚಾಯತ್ ಜಿಲ್ಲಾ ಪಂಚಾಯತ್ ಟಿಕೆಟ್ಗೆ ಆ ಜೆ ಡಿ ಎಸ್ನಿಂದ ಹೌದು ಬಟ್ ನನಗೆ ನನಗೆ ಇಂಟೆನ್ಷನ್ ಇತ್ತು ನನ್ನ ಇಂಟೆನ್ಷನ್ ಇತ್ತು ನನಗೆ ಪೊಲಿಟಿಕ್ಸ್ ಅಂದರೆ ತುಂಬ ಇಷ್ಟ ಇತ್ತು ಆಮೇಲೆ ಒಂದು ಸ್ಥಳೀಯ ಎಲೆಕ್ಷನಲ್ಲಿ ಹೋದ್ಸಲಿ ಪಾರ್ಟಿಸಿಪೇಟ್ ಮಾಡಿ ಇಂಡಿಪೆಂಡೆಂಟಾಗಿ ಸೋತಿದ್ದೆ ಆಮೇಲೆ ಸೊ ನನಗೆ ಅದರಿಂದ ಮುಂದಕ್ಕೂ ನಾನು ಬ ಕಂಟಿನ್ಯೂ ಮಾಡಬೇಕು ಕೆರಿಯರ್ ಅಂತ ತುಂಬ ಇಷ್ಟ ಇತ್ತು ಆಮೇಲೆ ನನಗೆ ನನಗೆ ಮೋ ಈ ಸಣ್ಣ ಪುಟ್ಟ ಕಾಮನಾಗಿ ಒಂದು ಸಲ ಎರಡು ಸಲ ಮಾಡೋದ್ರ ಬದಲು ಕಂಪ್ಲೀಟ್ ನಾನು ಈ ಪೊಲಿಟಿಕ್ಸಿಂದ ಜನಸೇವೆ ಮಾಡ್ಬೋದಲ್ಲ ಅಂತ ನನ್ನ ಆ ಇಂಟೆನ್ಷನ್ ಇತ್ತು ತುಂಬ ಆ ಇಂಟೆನ್ಷನಲ್ಲಿ ನಾನು ಇವ್ರ ಹತ್ರ ತುಂಬ ಇವ್ರಿಗೂ ನನಗೂ ಆ ಬಾಂಡಿಂಗಲ್ಲಿ ಇದನ್ನು ಮಾಡಿದ್ರು ಸರ್ ಆ್ಯಕ್ಚುಲಿ ಎರಡು ಲಕ್ಷ ಅದು ಕ್ಯಾಶ್ ಆಗಿ ಕ್ಯಾಶ್ ವ್ಯವಹಾರ ಆಗಿತ್ತು ನನಗೂ ಅವ್ರಿಗೂ ಅದು ಇಂಟರ್ನಲ್ಲಿ ಕೊಟ್ಕೊಂಡಿದ್ವಿ ಬಟ್ ಅದೇ ನಾವೇನು ಹೊರ್ಗಡೆ ಏನು ಮಾತಾಡಿರಲಿಲ್ಲ ಅದು ತುಂಬ ದಿವಸ ಆದಮೇಲೆ ಬಟ್ ಅದು ಅವ್ರ ಕಂಪ್ನಿ ಯೂಸ್ಗೆ ಯೂಸ್ ಮಾಡ್ಕೊಂಡಿದ್ದಾರೆ ಬಟ್ ಈ ಕುಮಾರಸ್ವಾಮಿ ಅವ್ರ ಹತ್ರನೇ ಡೈರೆಕ್ಟ್ ಮಾನ್ಯ ಮುಖ್ಯಮಂತ್ರಿ ಮ ಸಾರಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವ್ರ ಹತ್ರನೇ ಡೈರೆಕ್ಟಾಗಿ ಟಿಕೆಟ್ ಕೊಡಿಸ್ತೀನಿ ಅಂತ ಅವ್ರು ಹೇಳಿದ್ರು ಸೊ ನಾನು ಅದೇ ಮ ಇಂಟೆನ್ಷನ್ಲಿ ಮೋಟಿವಲ್ಲಿ ಕಾಯ್ತಿದ್ದೆ ಅಷ್ಟೇ ಬಟ್ ನನಗೇನು ನನ್ನ ಈಗೇನಂದ್ರೆ ನನ್ನನ್ನು ನನಗೂ ಅದು ತುಂಬ ಯೂಸ್ ಇತ್ತು ನನಗೂ ಅದು ತುಂಬ ಬೇಕಾಗಿತ್ತು ಸೊ ಅದನ್ನು ಇವರು ಈ ಥರ ಉಪಯೋಗಿಸ್ಕೊಂಡ್ರು ಬಟ್ ನಾನು ಕೊನೆವರೆಗೂ ಇವನ್ ನಾನು ಈಚೆ ಬಂದಮೇಲೂ ಅವರು ಸಾರಿ ಈಚೆ ಬರೋಕ್ಕೆ ಎರಡು ದಿವಸ ಮುಂಚೆ ಮುಂಚೆ ಇದ್ದಾಗಲೂ ಡಾ ಡಾಕ್ಟರ್ ಪ್ರಯಾಗ್ ಸರ್ ಅದ್ರ ಏನು ಯಾವುದೋ ಒಂದು ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ಸಾರಂಗು ಅವರೆಲ್ಲ ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ನಾನು ಬಿಗ್ ಬಾಸ್ ಮನೇಲಿ ನಾನು ಇವಾಗಲೂ ಅಷ್ಟೇ ಬಿಗ್ ಬಾಸ್ ಮನೇಲಿರೋದಕ್ಕೆ ನಾನು ತುಂಬ ಅವನಿಗೆ ಖಂಡಿತ ನಾನು ತುಂಬ ಸಪೋರ್ಟಿವ್ ಆಗಿದ್ದೆ ಆ್ಯಂಡ್ ಅವ್ನು ಬೇಡ ಜೀವನ ಚೇಂಜ್ ಆಗ್ತಾನೆ ಮುಂದಕ್ಕೆ ಅಂತ ಅಂದ್ಬಿಟ್ಟು ನಾನು ಆ ಮೋಟಿವೇಟಲ್ಲಿದ್ದೆ ತುಂಬ ಕಾಲ್ ಮಾಡಿ ಟ್ರೈ ಮಾಡಿದೆ ಮೆಸೇಜ್ ಮಾಡಿದೆ ರಿಪ್ಲೈ ಮಾಡ್ತಾ ಇಲ್ಲ ಆ್ಯಂಡ್ ಎಲ್ಲಿ ಹೋಗ್ತಾನೆ ಬರ್ತಾನೆ ಅದನ್ನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಸರಿಯಾಗಿ ನನಗೆ ಇವಾಗ ಸಡನ್ನಾಗಿ ಇವಾಗ ಏನು ನೆಕ್ಸ್ಟು ನನಗೆ ಇವಾಗ ಬೇರೆ ದಾರಿನೇ ಇಲ್ಲ ಇವಾಗ ಅದರಿಂದ ನನಗೆ ಟಿಕೆಟ್ ಸರ್ ಟಿಕೆಟ್ ಕೊಡಿಸೋದು ಪಕ್ಷದಿಂದನೇ ಆಗಬೇಕು ಹೊರತು ಇವನಿಂದ ಆಗೋಲ್ಲ ಏನೋ ಆವತ್ತು ಅವನು ಹೇಳಿದ ಹೇಳಿದಕ್ಕೋಸ್ಕರ ಚೆನ್ನಾಗಿದ್ದಾನೆ ಅಂತ ಅಂದ್ಬಿಟ್ಟು ಅವ್ರ ಫಾರ್ಮ್ ಹೌಸ್ಗೆ ಹೋಗಿ ಹೋಗಿ ಬರ್ತಾಯಿರ್ತೀನಿ ಆವಾಗ ಅವಾಗ ಕರ್ಕೊಂಡು ಹೋಗ ನೀನು ಕರ್ಕೊಂಡು ಹೋಗ್ತೀನಿ ಪರ್ಸನಲ್ ಆಗಿ ಟಿಕೆಟ್ ಕೇಳ್ಕೊ ಅಂತ ಅಂದ್ಬಿಟ್ಟು ಆ ವಿಚಾರವಾಗಿ ಮಾತಾಡಿದಾಗ್ಲೂ ಅಷ್ಟೇ ನಾನು ಆಮೇಲೆ ನಾ ಸೊ ನನಗೇನು ಇವಾಗ ಇವಾಗ ನನ್ನ ಪ್ರೆಸೆನ್ಸ್ ಏನಂದ್ರೆ ನನಗೆ ಟಿಕೆಟ್ಗೆ ನಾನು ಇಲ್ಲೇ ನನ್ನ ಸೀರಿ ನನ್ನ ಸೀರಿಯಸ್ಲಿ ನನಗೆ ತುಂಬ ಇಷ್ಟ ಇದೆ ಏನು ಪೊಲಿಟಿಕ್ಸ್ ಮಾಡೋಕ್ಕೆ ತುಂಬ ಇಷ್ಟ ಇದೆ ಆ್ಯಂಡ್ ಜನಸೇವೆ ಪೊಲಿಟಿಕ್ಸ್ ಅನ್ನೋದಕ್ಕಿಂತ ಜನಸೇವೆ ಮಾಡೋಕ್ಕೆ ತುಂಬ ಇಷ್ಟ ಇದೆ ಆ್ಯಂಡ್ ನನಗೆ ಆ ಟಿಕೆಟ್ಗೋಸ್ಕರ ನಾನು ಇಲ್ಲೇ ಬೇಡ್ಕೊಳ್ತೀನಿ ಆ್ಯಂಡ್ ನಮ್ಮ ಸ್ಥಳೀಯ ಮಾಜಿ ಶಾಸಕರು ಅಂದಾನಿ ಸಾಹೇಬ್ರಿಗೂ ಆಮೇಲೆ ಇವ್ರಿಗೂ ಕುಮಾರಣ್ಣಗೂ ಕೇಳ್ತಾರೆ ಟಿಕೆಟ್ ವಿಚಾರವಾಗಿ ಸರ್ ನನಗೆ ಅವರು ಕುಮಾರಸ್ವಾಮಿ ಅವರು ಕುಮಾರ್ ಸ್ವ ಕುಮಾರಣ್ಣವ್ರು ಪರಿಚಯ ಇದ್ದಾರೆ ಅಂತ ಹೇಳಿದ್ರು ಸೊ ಡೈರೆಕ್ಟಾಗಿ ಆಮೇಲೆ ಅವರು ಮೊದಲೇ ಅವ್ರಿಗೆ ಒಂದು ಐದು ಲಕ್ಷ ಬೇರೆ ಕೊಟ್ಟಿದ್ರಲ್ಲ ಆ ಇದರಲ್ಲಿ ಆ ಮೋಟಿವೇಟಲ್ಲಿ ಅವ್ರು ಪರಿಚಯ ಇದ್ದಾರೆ ಬಟ್ ಬೇರೆಯವ್ರ ಹತ್ರ ನನ್ನ ಸ್ಥಳೀಯ ಶಾ ಶಾಸಕ ಶಾಸಕರ ಹತ್ರ ಕೇಳೋಣ ಅಂತ ಮಾಜಿ ಶಾಸಕರು ಅಂದಾನಿ ಸಾಹೇಬ್ರ ಹತ್ರ ಕೇಳೋಣ ಅಂತ ಅಂದ್ಕೊಂಡೆ ಬಟ್ ಅವರು ಆ ವಿಚಾರವಾಗಿ ಬೇಡ ನನ್ನ ಡೈರೆಕ್ಟ್ ಕುಮಾರಣ್ಣ ಹತ್ರನೇ ಮಾತಾಡಿಸ್ತೀನಿ ಅಂತ ಅಂದ್ಬಿಟ್ಟು ಸರ್ ನನಗೆ ಸೆಕೆಂಡ್ ಹಾಫಲ್ಲಿ ನಾನು ಚೇಂಜ್ ಆಗಿ ಬಂದಿದ್ದಾರೆ ಆಯಿತಾ ಚೇಂಜ್ ಆಗಿ ಬಂದಿದ್ದಾರೆ ಹೆಲ್ಪ್ ಮಾಡ್ತಾರೆ ನಾನು ಅವ್ರಿಗೆ ಹೆಲ್ ವಾಪಸ್ ಹೆಲ್ಪ್ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ಅಂದ್ಕೊಂಡು ಅದು ಯಾಕೆಂದರೆ ಅದು ತ್ರೀ ಇಯರ್ಸ್ ಬ್ಯಾಕ್ ಅವೆಲ್ಲ ಆಗಿತ್ತು ಆಮೇಲೆ ಇನ್ನೊಂದು ಕೆಲವೊಂದು ಅವರು ಇದನ್ನು ಯಾಕೆಂದರೆ ಈಗ ನಾವು ಪ್ರೂಫ್ ಕೊಡು ಅಂದರೆ ಕೊಡೋಕ್ಕಾಗಲ್ಲ ಕೆಲವೊಂದು ಹೇಳಿದರು ಯಾಕೆ ಜಗ್ಗೇಶ್ ಅಣ್ಣವ್ರಿಗೂ ಅವ್ರಿಗೂ ಯಾರಿಗೆ ಮ ಪ್ರತಾಪ್ಗು ಏನಕ್ಕೆ ಅವ್ರಿಗೆ ಕಾ ಕಾಂಟ್ರವರ್ಸಿ ಬಂತು ಆಮೇಲೆ ಅವ್ರು ಏನಕ್ಕೆ ಮಧ್ಯ ಭಿನ್ನಾಭಿಪ್ರಾಯ ಬಂತು ಅನ್ನೋ ವಿಚಾರನ ಹೇಳಿದರು ಏನೋ ಅವರು ಕಂಪ್ನಿ ಶಡಪ್ ಮಾಡಬೇಕು ಅವಾಗ ಇವಾಗ ಜಸ್ಟ್ ಅವರು ಇವ್ರನ್ನ ಯಾರನ್ನ ಜಗೇಶನನ್ನು ಅವ್ರ ಮಗನ್ನ ಅದಕ್ಕೆ ಎಮ್ ಓನರ್ ಮಾಡಬೇಕು ಅಂತ ಅಂದ್ಬಿಟ್ಟು ಇವನ್ನ ಸಿ ಓ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಅವ್ರು ಆ ಮೋಟಿವಲ್ಲಿದ್ದರು ಸೊ ಅದಕ್ಕೋಸ್ಕರ ನಾನು ಅದಕ್ಕೆ ಅಪ್ರೋಚ್ ಮಾಡಿಲ್ಲ ಸೊ ಅದಕ್ಕೆ ಜಗ್ಗೇಶ ನನ್ನ ಬಗ್ಗೆ ನೆಗೆಟಿವ್ ಆಗಿ ಎಲ್ಲಾ ಕಡೆ ಹೇಳಿದ್ರು ಅಂತ ಅಂದ್ಬಿಟ್ಟು ಆ ತರ ಒಂದು ಅವ್ರು ಹೇಳಿದ್ರು ಸೊ ನಾನು ಅದನ್ನು ನಾನು ಅದನ್ನು ಬ್ಲೈಂಡ್ ಆಗಿ ನಂಬಿಕೊಂಡೆ ಏನಕ್ಕೆ ಅಂದ್ರೆ ಇರ್ಬೋದು ಆಗಿರ್ಬೋದು ಅಂತ ಅಂದ್ಬಿಟ್ಟು ಯಾಕೆ ನನ್ನ ಪೂರ್ತಿ ಏನೂ ಇದು ಮಾಡಕ್ ಹೋಗಿಲ್ಲ ಒಂದು ಮನುಷ್ಯತ್ವ ಹ್ಯುಮಾನಿಟಿ ಪ್ರಕಾರ ನಾನು ಮಾತಾಡಿಸ್ಕೊಂಡೆ ಬಿಗ್ ಬಾಸ್ ಹೋಗ್ತಾರೆ ಬಿಗ್ ಬಾಸ್ ನೀವು ಕೂಡ ಸಪೋರ್ಟ್ ಮಾಡ್ತೀರಿ ಸಪೋರ್ಟ್ ಮಾಡಿ ಮಾತಾಡ್ತೀರಿ ಹೌದು ಸರ್ ಬಿಗ್ ಬಾಸ್ ಆಚೆ ಬಂದ ಮೇಲೆ ಮಾತಾಡ್ತಿಲ್ಲ ನಿಮ್ ಕಾಂಟ್ಯಾಕ್ಟ್ ಕಂಪ್ಲೇಂಟ್ ಕೊಟ್ಟಿದ್ರು ಸರ್ ಕಾಂಟ್ಯಾಕ್ಟ್ ಸಿಕ್ತಾ ಇಲ್ಲ ಮಾತಾ ಇಲ್ಲ ಅನ್ನೋದಕ್ಕೆ ವರ್ಡ್ಸ್ ಮೇಲೆ ನಿಂತ್ಕೊಳ್ಳಲಿಲ್ಲ ವರ್ಡ್ಸ್ ಮೇಲೆ ನಿಂತ್ಕೊಂಡು ನಾನು ಇವಾಗಲೂ ಹೇಳ್ತೀನಿ ಸರ್ ನಾನು ಅವನಿಗೆ ಅವ್ರಿಗೆ ನಾನು ಪ್ರತಾಪ್ಗೆ ನಾನು ಸಪೋರ್ಟ್ ಮಾಡಿದ್ದು ಸೆಕೆಂಡ್ ಹಾಫಲ್ಲಿ ಚೇಂಜ್ ಆಗಿದ್ದಾರೆ ಅಂತ ಚೇಂಜ್ ಆಗಿದ್ದಾರೆ ಅನ್ನೋ ಒಂದೇ ಮೋಟಿವಿಂದ ನಾನು ಸಪೋರ್ಟ್ ಮಾಡಿದ್ದು ಆ್ಯಂಡ್ ನಾನು ನನಗೆ ನಾನು ಅಂದ್ಕೊಂಡಿದ್ದೆ ಇಲ್ಲ ಬಂದು ಮಾತಾಡ್ತಾರೆ ಮಾತಾಡ್ಬಿಟ್ಟು ಟಿಕೆಟ್ ವಿಚಾರವಾಗಿ ಮಾತಾಡ್ತಾರೆ ಅಂತ ತುಂಬ ಅಂದ್ಕೊಂಡಿದ್ದೆ ಬಟ್ ಅಟ್ಲೀಸ್ಟ್ ನಾ ನಮ್ಮ ಹತ್ರನೂ ಕನ್ವರ್ಸೇಷನ್ ಮಾಡೋಕ್ಕೆ ಅವ್ರು ರೆಡಿ ಇಲ್ಲ ಅಂತಂದಮೇಲೆ ಇನ್ನು ನಾನು ಇದು ಇದು ಯಾಕೋ ನನಗೆ ಸುಮ್ಮನೆ ಇಬ್ಬರು ಸುಮ್ಮನೆ ಡಿಮೋಟಿವೇಟ್ ಮಾಡಿ ಕಂಪ್ಲೇಂಟ್ ಕೊಡ್ತಕ್ಕಂಟ್ ಸರ್ ಇಲ್ಲಿ ಅದೇ ಡೈರೆಕ್ಟ್ ಕಮಿಷನ್ ಆಫೀಸ್ಗೆ ಕಂಪ್ಲೇಂಟ್ ಕೊಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಯಾಕಂದ್ರೆ ಮ್ಯಾಕ್ಸಿಮಮ್ ಒಳ್ಳೆ ಇದಲ್ವಾ ನಾನು ಆ್ಯಕ್ಚುಲಿ ನಾನು ಬೈ ಬರ್ತ್ ನಾನು ಹುಟ್ಟಿದ್ದು ಬೆಳೆದಿದ್ದಿಲ್ಲ ಬೆಂಗಳೂರೇ ಸರ್ ಬಟ್ ನನಗೆ ಇದೇ ನನ್ನ ನನ್ನ ಇದೇ ವಿಚ ಉದ್ದೇಶವಾಗಿ ನಾನು ಸ್ವಲ್ಪ ಪ್ರಯಾಗ ಅವರಾಯ್ತು ಪರಮೇಶ್ವರ ನೀವು ಕಂಪ್ಲೇಂಟ್ ಕೊಡ್ತಿದ್ದೀರಾ ಈ ರೀತಿ ಪ್ರತಾಪ್ ಅವ್ರನ್ನ ನಂಬಿರೋ ಅಂತವ್ರಿಗೆ ಹೇಳಕ್ಕೆ ಸರ್ ಏನಕ್ಕೆ ಅಂದರೆ ಪ್ರತಾಪ್ ಸರ್ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿರೋರಿಗಿಂತ ಪ್ರತಾಪ್ ಕೇಳಕ್ಕೆ ಇಷ್ಟಪಡ್ತೀನಿ ಏನಂತ ಯೂಸ್ ಮಾಡ್ಕೋಬೇಡ ಜನನ ಯೂಸ್ ಮಾಡ್ಕೊಬಿಟ್ಟು ಅಂದರೆ ಯೂಸ್ ಮಾಡಿಕೊಂಡು ಅಲ್ಲೇ ಬಿಡಬೇಡ ಏನಕ್ಕೆ ಅಂದರೆ ಅವು ಈಗ ನನ್ನದೇ ಒಂದು ಕನ್ಸೆ ಸರ್ ನನ್ನ ನಂದೊಂದು ಒಂದೇನೋ ಇಂಟೆನ್ಷನ್ ಇತ್ತು ಕನಸಿತ್ತು ನನಗೆ ಬೆಂಗ್ಳೂರು